ಪ್ರಶ್ನೆ ಐತೆ ಅದು.
ಹಾನ್ರಿ, ಹೇಳ್ರಿ.
ಯಾರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕಂತ ಐತಿ?
ಅದ ಈ ಹೊಳ್ಳಿ ಮ್ಯಾ ಎದಕ್ ಮಾಡ್ಬೇಕಂತ ಕೇಳಿನ, ಎದಕ್ಕಾಗಿ ಮಾಡಿದಂತ ಕೇಳಿನ.
ನಿಮ್ ಬುಕ್ ತಗೊಂಬರ್ರಿ. ಸಾಷ್ಟಾಂಗ ನಮಸ್ಕಾರ ಯಾರಿಗೆ ಮಾಡಿದ್ರು ಅಂತೇಳಿ ಪ್ರಶ್ನೆ ಇಟ್ಟಿರಿ. ಅದನ್ನು ಎದಕ್ ಮಾಡಬೇಕು? ಗಪ್ಪ, ಅದ ಯಾರಿಗೆ ಎದಕ್ ಮಾಡಬೇಕು? ಹಾ, ಓದು ನಿಂದು. ಎದಕ್ ಮಾಡ್ಬೇಕಂತಕ್ಕಂಥದ್ದು ಅದನ್ನ ನಿಮ್ಮದು ಓದಿ ಹೇಳ್ರಿ ಮುಂದಿಂದ. ಅವು ಯಾರಿಗೆ ಮಾಡ್ಬೇಕಂತ ಕೇಳಿದಾಗ ಅವ ಪರಮೇಶ್ವರ್ಗೆ ಮಾಡ್ಬೇಕಂತ ಅವ ಪುರಾಣ ಕೊಟ್ಟಾನ. ನೀವು ಎದಕ್ ಮಾಡ್ಬೇಕಂದಿರಲ್ಲ, ಅದನ್ನಷ್ಟೇ ಬೇಕು. ಹಾ, ಉತ್ತರ ಕೊಲ್ಲ ಆಯ್ತು ಅದು.
ಉತ್ತರ ಕೊಲ್ಲ, ಬೆಳಗಾವಿ ಜಿಲ್ಲಾ.
ನಂತರ ಸುದಕ್ಷಿಣಕ್ಕಾಗಿ ಹಾಗೂ ದಿಲೀಪ ದಂಪತಿಗಳು ಒಂದು ಶುಭ ಮುಹೂರ್ತದಲ್ಲಿ ವಸಿಷ್ಠರ ಆಶ್ರಮಕ್ಕೆ ತೆರಳಿದರು. ವಸಿಷ್ಠರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ರಾಜೇಶಿಯು ತನ್ನ ಮನದ ದುಗುಡವನ್ನು ಹೇಳಿಕೊಂಡ.
ಎದ್ರ ಸಂಬಂಧ?
ಇಲ್ಲಿ ವಸಿಷ್ಠರಿಗೆ ಅವ್ರು ಹೇಳ್ರಿ ಮ್ಯಾಲ ದಂಪತಿಗಳು ಅದೇ ಇಲ್ಲಿ ತೋರ್ಲ ಹೋದ್ರೆ.
ಯಾವ್ದಾರ ಸಂಬಂಧ ಅಂತ ಕೇಳಿರಿ ಹೊಳ್ಳಿ ನೀವು ಅದನ್ನ.
ಅದರ ಎದಕ್ಕಾಗಿ ಮಾಡಿದಂತ ಕೇಳಿವ್ರೆ.
ಹಾ, ಎದ್ರ ಸಂಬಂಧ ಮಾಡ್ರ ಅವರು? ವಶಿಷ್ಠರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ.
ಇಲ್ಲಿಂದ ಇಲ್ಲಿಂದ.
ಎಲ್ಲಿಂದ? ಇಲ್ಲಿ.
ಇಲ್ಲಿಂದ ಅನಂತರ.
ಅನಂತರ ಸುದಕ್ಷಿಣ ಹಾಗೂ ದಿಲೀಪ ದಂಪತಿಗಳು ಒಂದು ಶುಭ ಮುಹೂರ್ತದಲ್ಲಿ ವಶಿಷ್ಠರ ಆಶ್ರಮಕ್ಕೆ ತೆರಳಿದರು. ವಶಿಷ್ಠರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ರಾಜರ್ಷಿಯ ತನ್ನ ಮನದ ದುಗುಡವನ್ನು ಹೇಳಿಕೊಂಡು, ಪೂಜ್ಯರೇ, ನನ್ನ ಯಾವ ದೋಷದಿಂದ ಸಂತಾನವು ಪ್ರತಿಬದ್ಧವಾಗಿದೆ, ಈ ದೋಷವನ್ನು ತಾವು ಧ್ಯಾನ ದೃಷ್ಟಿಯಿಂದ ನೋಡಿ ನನಗೆ ಹೇಳಬೇಕು. ಇದರ ಸಂಬಂಧ. ಆಯ್ತ ಯಪ್ಪ, ನಿನ್ ತಗೊಂಬ. ಅವ್ರದ್ದು ಏನೈತಂತಂದ್ರ, ತಡಿ ತಡಿ.
Hello hello hello.
ಸಾಷ್ಟಾಂಗ ನಮಸ್ಕಾರ ಎದಕ್ಕಾಗಿ ಮಾಡ್ಬೇಕು? ಸಾಷ್ಟಾಂಗ ನಮಸ್ಕಾರ ನೋಡ್ಲಿ, ಅರ್ಜುನ್ ಮಾಸ್ತರ್ ಹಿಡ್ಕೊಂಡು ಕಲಾವಿದರು dollina padagalu ಸಾಷ್ಟಾಂಗ ನಮಸ್ಕಾರ ಸಾಷ್ಟಾಂಗ ನಮಸ್ಕಾರ ಅಂತಾರ. ಅದನ್ನ ಎದಕ್ಕಾಗಿ ಮಾಡ್ಬೇಕಂತ ಕೇಳಿನ. ಹಾ.
ತಡಿ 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 ತಡಿ, ನಾ ಹೇಳ್ತೇನ್ರಿ, ನಾ ಹೇಳ್ತೇನೆ. ಯಾರ್ದು ಅವ್ರದ್ದು ಬಿಡಿಯಕ್ ಕಾಯಂಗಿಲ್ಲ, ಇವ್ರದ್ದು ಬಿಡಿಯಕ್ ನಿರ್ಣಯ ಕೊಟ್ಟ ಬಿಡ್ತೇನ್ರಿ.
ಬುಕ್ಕ ಬ್ಯಾರೆ ಅದಾವ, ಬುಕ್ಕನ ಬ್ಯಾರೆ ಬ್ಯಾರೆ ಅದಾವ.
ಇರ್ಲಿ, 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 ಇರ್ಲಿ.
ಅದ್ಯಾಂಗ ಹೊಂತೈತಿ ಉತ್ತರ?
ಏ ತಡೀರಿ, ಯಾರ್ದು ಬೇಡ. ಇಲ್ಲಿ ನೋಡ್ರಿ ಮಾಸ್ತರ್, ನೀ ಬಾ ಇಲ್ಲಿ ಈಚೆ ಕಡೆ ಪರ್ಸು, ಇಲ್ಲಿ ಬಾ. ಸಾಷ್ಟಾಂಗ ನಮಸ್ಕಾರ ಯಾರಿಗೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಇತ್ತು. ಎದಕ್ ಮಾಡ್ಬೇಕಂತ ಹೊಳ್ಳಿ ಅವ್ನು ಕೇಳತ್ತಾರ. ಹಾ,
ಇಲ್ಲಿಂದ ತಗೋರಿ. ಇದಾಗ ಓದೋದು ಬ್ಯಾಡ್ರಿ, ಈ ಭಾಳ ಆಕೈತಿ ಟೈಮ್. ಇಲ್ಲಿಂದ ಓದ್ಬಿಡ್ರಿ, ಇದೊಂದು ಪ್ಯಾರ ಸಾಕು.
ಮುಖ್ಯ ಸುದ್ದಿಗಾಗಿ ತಾಂಬೂಲ, ಧೂಪ, ಆರತಿ, ಛತ್ರ, ಚಾಮರ, ಕನ್ನಡಿ ಮುಂತಾದವುಗಳನ್ನೆಲ್ಲ ಆ ಮಂತ್ರೋಷ್ಟಾಚಾರ ಪೂರ್ವಕವಾಗಿ ಭಗವಂತನಿಗೆ ನೇಮಿಸಬೇಕು. ಇಷ್ಟೆಲ್ಲ ಮಾಡಲು ತನಗೆ ಶಕ್ತಿ ಇಲ್ಲದಿದ್ದರೆ, ಹಣದ ಕೊರತೆ ಇದ್ದರೆ ತನ್ನ ಶಕ್ತಾನುಸಾರ ಇದ್ದ ವಸ್ತುಗಳಿಂದಲೇ ಭಗವಂತನ ಪೂಜೆ ಮಾಡಬೇಕು. ಪರಮೇಶ್ವರನಿಗೆ ಭಕ್ತಿಯಿಂದ ಒಂದು ಪುಷ್ಪವನ್ನು ಕೊಟ್ಟರೂ ಸಾಕು, ಸಂತುಷ್ಟನಾಗುತ್ತಾನೆ, ಇಷ್ಟಾರ್ಥಗಳನ್ನು ಪ್ರದಾನ ಮಾಡುತ್ತಾನೆ.
ಅದಕ್ಕಾಗಿ ಮಾಡ್ಬೇಕು.
ಅನಂತರ ಬೇರೆ ಬೇರೆ ಸ್ತೋತ್ರಗಳಿಂದ ಪರಮೇಶ್ವರನನ್ನು ಸ್ತುತಿಸಿ ಪ್ರದಕ್ಷಿಣೆ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಅನಂತರ ವಿಧಿಪೂರ್ವಕವಾಗಿ ಮಹಾದೇವರ ಸ್ತೋತ್ರವನ್ನು ಮಾಡಬೇಕು. ಅಂದ್ರ ಮಹಾದೇವ ಸಾಷ್ಟಾಂಗ ನಮಸ್ಕಾರ ಮಾಡಿದಿದ್ರ ಕ್ಲಿಯರ್ ಐತಿ. ವಶಿಷ್ಠನಿಂದ ಐತಿ, ಮಹಾದೇವನ ಐತಿ, ಆದ್ರೆ ಹೆಸರಿಟ್ಟು ಪ್ರಶ್ನೆ ಆಗಿಲ್ಲ.
ಅಲ್ರಿ, ಕೇಳಿದವ ಉತ್ತರ ಸರಿ ಬರ್ಬೇಕ. ನಾ ಕೇಳಿನ ನನ್ನ ಬುಕ್ಕಿನ ಪ್ರಕಾರ ಅವ್ನು ಕೊಡ್ಬೇಕ ಅಂದ್ರ ಅವನ.
ನೀ ಹೇಳಿದಂಗಂದ್ರ ಹೆಸರು ಇಟ್ಟು ಕೇಳಿಲ್ಲ.
ಮತ್ತ ಅವ ಹೆಸರಿಟ್ಟು ಕೇಳಿಲ್ಲ ಈಗ.
ಪರಮೇಶ್ವರ್ಗಂತ ನೋಡಿ.
ಏ ಹೆಸರಿಟ್ಟು ಕೇಳೇನ್ರಿ, ಸರಸ್ವತಿಗೋ ಏನ್ ಗಂಗೋಗೋ ಏನ್ ಮಹಾದೇವಿಗೋ ಏನ್ ಪಾರ್ವತಿಗೋ ಯಾರಿಗೆ ಅಂತ ಕೇಳೇನಿ.
ತಡಿ ತಡಿ, ನೀವೇನ್ ಮಾಡಬೇಡ್ರಿ ಈಗ.
ನೀವು ಕೇಳಿದಂಗ ಕೇಳಿನಿ.
ಸಾಷ್ಟಾಂಗ ನಮಸ್ಕಾರ ಯಾರಿಗೆ ಮಾಡಬೇಕು? ಇಷ್ಟೈತಿ ಪ್ರಶ್ನೆ ಇದು. ಯಾರಿಗೆ ಮಾಡಬೇಕು, ಎದಕ್ಕೆ ಮಾಡಬೇಕು, ಇಷ್ಟೈತಿ. ಯಾರಿಗೆ ಮಾಡ್ಬೇಕಂದ್ರೆ ಪರಮೇಶ್ವರ್ಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕಂತ ಹೆಸರು ಹೊಡೆದಾನ. ನಿಮ್ಮದು ಯಾರಿಗೆ ಮಾಡ್ಬೇಕಂದ್ರೆ ವಶಿಷ್ಠಗೆ ಮಾಡ್ಬೇಕಂತ ನಿಂದ್ರಾಗ ಐತಿ, ಹೆಸರು ಬ್ಯಾರೆ ಐತಿ.
ಕೇಳಿದವನ್ ಪ್ರಕಾರ ಹೇಳಿದವನ್ ಇರ್ಬೇಕ್ರಿ.
ಹಂಗ ಇರ್ತೈತಿ. ನೀ ಹೆಸರು ಕೇಳಿದ್ದಂದ್ರ ವಶಿಷ್ಠಗನ ಯಾರು ಮಾಡ್ರಿ ಅಂತ ಕೇಳಿದ್ರೆ ಉತ್ತರ ಸಿಗ್ತತ್ತ ಅಲ್ಲಿ.
ಮುಂದ ಮಾಸ್ತರ ಇನ್ನೊಂದು ಮಾತು ಕೇಳಿದ್ನಿ, ಏನ್ ಮಹಾದೇವ್ ಮಾಡ್ಬೇಕು ಏನ್ ಪರಮಾತ್ಮ ಮಾಡ್ಬೇಕು ಏನ್ ಶಂಕರ ಮಾಡ್ಬೇಕು ಹಿಂಗ ಹೆಸರ ಕೇಳಿದಿ. ಅಲ್ಲಿ ಮಹಾದೇವ ಐತಿ ಪರಮಾತ್ಮನೂ ಐತಿ, ಯಾವ್ದು ಒಪ್ಕೋತಿ ಒಪ್ಕೋ. ಒಟ್ಟ ನೀ ಹೇಳಿದ ಹೆಸರು ಅದ್ರೊಳಗಿಲ್ಲ.
ಓಕೆ, ನಂದು ಬೇರೆ ನಿಂದು ಬೇರೆ.
ನಿಂದ ಬ್ಯಾರೆ ಐತಿ ಅಂದ್ರೆ ಹೆಸರು ಇಟ್ಟು ಕೇಳ್ಬೇಕಾಗಿತ್ತು. ವಶಿಷ್ಠಗ ಒಬ್ಬ ನಮಸ್ಕಾರ ಮಾಡ್ಯಾನ ಯಾವಂತ ಕೇಳಿದ್ರೆ ಅಲ್ಲಿ ಉತ್ತರ ಸಿಗ್ತಿತ್ತು.
ಇದೇಗ ನಾವೊಂದು ಘರ್ಷಣೆ ಕೇಳಿಲ್ಲ ಮಾಸ್ತರ. ಮಾಸ್ತರ ಮಾಸ್ತರ ಸರ
ಏ ಕುಣ್ಣ, ಹಂಗ ನಡೆಯಂಗಿಲ್ಲ ಅದು.
ಅವ್ರದ್ ಕೇಳ್ತಾರ,
ಸರ
ಸಾಷ್ಟಾಂಗ ನಮಸ್ಕಾರ ಯಾರಿಗೆ ಮಾಡ್ಬೇಕಂತ ಕೇಳಿರಿಲ್ಲ, ತಡಿಲಿ.
ಅವ್ರು ಕೇಳ್ತಾರ ಸರಿ, ಅವ್ರು ಕೇಳ್ತಾರ ಸರಿ.
ಸಾಷ್ಟಾಂಗ ನಮಸ್ಕಾರ ಯಾರಿಗೆ ಮಾಡ್ಬೇಕಂತ ಕೇಳಿರಿ, ಪರಮೇಶ್ವರ್ಗ್ ಮಾಡ್ಬೇಕಂತ ಅವ್ರು ಕೊಟ್ಟಾರ. ಮತ್ ನಿಂದ ವಶಿಷ್ಠ ಅಂತ ಐತೆ, ವಶಿಷ್ಠ ಅಂದ್ರೆ ಒಂದ, ಅಲ್ಲಿ ಪರಮೇಶ್ವರ ಒಂದ.
ಈಗ ನಮ್ದು ಉತ್ತರ
ಇವಾಗ
ಈಗ ಅವ್ರು ಕೇಳಿ ಸಿಕ್ಕತ್ ನಮಗ. ತೋರಿ ತೋರಿ,
ಜಗಳ ಆಡಕ್ ಹೋಗ್ಬೇಡ್ರಿ,
ಜಗಳ ಅಲ್ರಿ ಅದ, ಧ್ಯಾನದ ಜಗಳ ನಡೀದನ ಅದ.
ಇರ್ಲಿ. ಆದ್ರ ನಂದು ಬೇರೆ ನಿಂದ ಬೇರೆ ಐತಂದ್ರ ಸಾಷ್ಟಾಂಗ ನಮಸ್ಕಾರ ಯಾರು ಮಾಡಿದ ಅಂದ್ರ ಹೆಸರು ಕೇಳಿ ನೀ ಇಮುಗ ಮಾಡ್ಯಾನ ಅನ್ನುವಂಗ ಹೇಳಿದಂದ್ರ ನಿಂದ ಪರಮೇಶ್ವರ ಐತಿ, ನಂದ ವಶಿಷ್ಠ ಐತಿ ಅಂತ ಬದಲಾಕುದು ಅಲ್ಲಿ. ಹಾ, ಅಲ್ಲಿ ಹೆಸರಿಲ್ಲ, ಅದಷ್ಟ ಹಿಡ್ಕೊಂಡ್ ಕೂತೈತಿ ಅದ್ ಗದ್ಲ.
ಅವ್ರು ಇದು ಕೇಳ್ಯಾರ ನೋಡ್ರಿ.
ಹಾ, ಬರಬರಿ ಐತಿ, ಒತ್ತರ ಕುಲ್ಲ ಆಗೈತಿ ಗಪ್ರಿ ಅದು. ಇನ್ನೊಂದ್ ಏನಪ್ಪಾ ಅಂತಂದ್ರ, ಇನ್ನೊಂದು ಕೃಷ್ಣ ಕೇಳಿದ್ದಿಲ್ಲ, ಯಾವುದು?
ನಾ ಕೇಳಿನ
ಒಬ್ಬಾಕಿ ಹೆಣ್ಮಗಳು,
ಒಬ್ಬ ಹೆಣ್ಮಗಳ ರಾಜನ ಅಭಿಪ್ರಾಯ ತಂದು ಒಬ್ಬಗೆ ತಿಳಿಸ್ಯಾಳು, ಒಬ್ಬಗೆ ತಿಳಿಸ್ಯಾಳ.
ಆಕೆ ಯಾರ? ಹಾ ಹಾ ಹಾ
ತಿಳಿಸಿದಕ್ಕೆ ಯಾರ್ರಿ ಆಕೆ ಹೆಸರು ಅಂತ ಕೇಳೀನಿ. ಏನ್ ಗಂಗವ್ವ ತಿಳಿಸ್ಯಾಳೋ ಏನ್ ಪಾರ್ವತಿ ತಿಳಿಸ್ಯಾಳೋ
ಎಲ್ಲಿಂದ್ರದು? ಇಲ್ಲಿಂದ್ರ ಊರ್ವಶಿ ರಾಜನ ಅಭಿಪ್ರಾಯ ಸರಸ್ವತಿಗೆ ತಿಳಿಸಿದಳು. ಕರೆಕ್ಟ್ ಐತ್ರಿ ಉತ್ತರ? ಹಾ ಆಯ್ತು, ಬರೋಬ್ಬರಿ ಐತಿ. ಅವ್ರ ಮಾತಿಗೆ ನಿಂದ ಉತ್ತರ ಕರೆಕ್ಟ್ ಐತಿ, ನಿನ್ನ ಪ್ರಶ್ನೆ ಅವ್ರ ಉತ್ತರ ಕರೆಕ್ಟ್ ಐತಿ. ಎರಡು ಇಲ್ಲ ಇಲ್ಲ ಇಲ್ಲ, ನಾ ಅಂತ ತಪ್ಪ ಮಾಡಂಗಿಲ್ಲ. ನೀ ಹೆಸರು ಇಟ್ಟಿದ್ದೆ ಅಂದ್ರೆ ಅವನು ಸುಳ್ಳು ಮಾಡಿಸ್ತಿದ್ ನಾನು. ಮತ್ ನಿಂದ್ರ ವಸಿಟ್ಟೈತಿ, ಅವನು ಪರಮೇಶ್ವರ ಐತಿ ಅಂದ್ರೆ ಯಾರಿಗತ್ ನೀ ಹೆಸರು ಕೇಳಿಲ್ಲ, ಏನಿಲ್ಲ.
ಹೆಸರು ಕೇಳ್ಯಾರ ಅವ್ರ, ಹೆಂಗ್ ಕೇಳ್ಯಾರ ಗೊತ್ತೇನ್ರಿ?
ಹಾ, ಪರಮೇಶ್ವರ್ಗಂದು ಇಲ್ಲ ವಿಷ್ಣುಗಂದು ಬ್ರಹ್ಮ.
ಮಾದೇವಗೋ ಪರಮೇಶ್ವರ್ಗೋ ಯಾರು ಕೇಳ್ಯಾರ ಅವ್ರ?
ಹೌದು, ಬರಬರೈತಿ.
ಹಾ.
ಅದಕ್ಕ ಇದ್ರಾಗಂತಿ ದೋ ನಂಬರ್ ನಡೆಯಂಗಿಲ್ಲ ಇಬ್ಬರಿಗೆ. ಯಾಕಪ್ಪ ಅಂತಂದ್ರ ವಶಿಷ್ಠಗ ಒಬ್ಬ ನಮಸ್ಕಾರ ಮಾಡ್ಯ, ನಾವ್ ಯಾರು ಅಂದಿದ್ದೆ ಅಂದ್ರೆ ನಾ ಉತ್ತರ ಕರೆಕ್ಟ್ ಕೊಡ್ತೀನಿ, ಅದನ್ನ ಕೇಳ್ತೀನಿ. ಯಾರಿಗೇನು ಪರಮೇಶ್ವರಗಂದ್ರು ಬ್ರಹ್ಮಗಂದ್ರು ವಿಷ್ಣುಗಂದ್ರು ಯಾರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿರುವಂತಕ್ಕಂಥದ್ದು ಇಟ್ಟಿರಿ ನೀವು ಪ್ರಶ್ನೆ. ಪರಮೇಶ್ವರ ಸಾಷ್ಟಾಂಗ ನಮಸ್ಕಾರ ಹಾಕ್ಯಾನಂತ ಕೂತ್ರ, ಮತ್ ನಿಂದ ವಶಿಷ್ಠ ಐತಿ, ಅವ್ನ್ ಪರಮೇಶ್ವರ ಐತಿ ಅಂದ್ರೆ ನಿನ್ನಂಗ ಹೆಂಗ ಬರ್ತೈತಿ ಅದು? ಹೆಸರು ಇಟ್ಟಿಲ್ಲ ಅಲ್ಲಿ ನೀನು. ಹಾ, ನೀ ಹಾಕಿದ ಘರ್ಷಣೆ ಅವ್ರು ಹೊಡೆದಾರು, ಅವ್ರು ಹಾಕಿದ ಘರ್ಷಣೆ ನೀವು ಹೊಡೆದಿ, ಇವು ಎರಡು ಈಕ್ವಲ್ ಆಗ್ಯಾವ ಈಗ. ಇನ್ನು 5, ನೀವು 6 ಗಂಟೆ ತಕ 5:30 ಟೈಮಿಂಗ್ ಐತಿ. ಇನ್ನು ಸವಾಲುಗಳು ಯಾವ್ಯಾವ ಎಟ್ಟೆಟ್ಟು ಸಿಕ್ಕಾವ್ ನಿಮಗೂ ಕೊಟ್ಟಿದ್ರಿ, ನೀವು ಕೊಟ್ಟಿದಿರಿ. ಅದ್ರಾಗ ಯಾವ ತಪ್ಪ ಯಾವ ಸರಿ ಅಂತಕ್ಕಂಥದ್ದು 5:30 ನಿರ್ಣಯ ತಗೋತೀವಿ. ಅದಕ್ಕೆ ಪ್ರಯತ್ನ ಮಾಡಬೇಕು. ಈಗ ಹೆಂಗ ನಡೆದೈತಿ ಇದ ಪ್ರಕಾರ ನಿಮ್ಮ ಸೇವಾ ಅಚ್ಚುಕಟ್ಟಾಗಿ ನಡೆಸಿಕೊಡ್ಬೇಕಂತೇಳಿ ಎರಡು ಸಂಘಕ್ಕೆ ವಿನಂತಿ ಅದ. ಯಾವ ದಕ್ಷ ಬ್ರಹ್ಮನ ಹಿಂದೆ ಯಜ್ಞದೊಳಗೆ ಸಂಹಾರ ಮಾಡೋ ಕಾಲಕ್ಕೆ ಅವನ ರುಂಡ ಒಣ ಹೊಡೆದ ವೀರಭದ್ರ ಅವತಾರ ತೊಟ್ಟು ರುದ್ರ ಅವತಾರ ತಾಳಿ ದಕ್ಷ ಬ್ರಹ್ಮನ ರುಂಡ ಛೇದನ ಮಾಡಿ ಟಗರಿನ ರುಂಡ ಪಡ್ಕೊಂಡು ಬಂದಿರತಕ್ಕಂತ ವೀರಪ್ಪನ ಅಡ್ಡಿ ಹೆಸರು ಹೇಳಪ್ಪ.